ಕಡೆ ಡ್ಯಾಮೇಜ್ ಭಾಳಾಗಿದೆ ಆಮೇಲೆ ರೋಡೆಲ್ಲ ಕಿತ್ತೋಗಿದೆ ಆಮೇಲೆ ಇನ್ನೂ ಆಬ್ಸ್ಟ್ರಕ್ಷನ್ಸ್ ಇದ್ದಾವೆ ಅದನ್ನೆಲ್ಲ ಅಸೆಸ್ ಮಾಡಿ ಅದನ್ನು ನಾವು ಡಿಸಿಷನ್ ಇನ್ನೂ ಟೈಮ್ ಆಗುತ್ತೆ ಯಾಕಂದರೆ ಅದು ಸ್ಟೋನ್ ಆರ್ಚ್ ಬ್ರಿಡ್ಜ್ ಕೆಳಗಡೆ ಕಲ್ಲಿ ಲಾಸ್ಟ್ ಟೂ ಇಯರ್ಸ್ ಬ್ಯಾಕ್ ಕಲ್ಲೆಲ್ಲ ಕಿತ್ತೋಗಿತ್ತು ಅದು ಮತ್ತೆ ಅದೇ ಇದೇ ಥರ ಆಗುತ್ತಂತ ನಮಗೆ ಇನ್ನೂ ಗೊತ್ತಾಗ್ತಿಲ್ಲ ನೀರಿನ ಲೆವೆಲ್ ಇನ್ನೂ ಕಡಿಮೆ ಆಗಬೇಕು ಅದಾದ್ಮೇಲೆ ಏನಾಗಿದೆ ಅಂತ ನೋಡಿಕೊಂಡು ನಾವು ಡಿಸಿಷನ್ ತೊಗೊಬೋದು ಸದಿಕ್ಕಂತೂ ನಾವು ಇನ್ನೂ ಟ್ರಾಫಿಕ್ ಪೂಮೆ ಅಲೋ ಮಾಡ್ತಾ ಇದ್ದೀವಿ ಇನ್ನು ಎಷ್ಟು ದಿವಸ ಆಗ್ಬೋದು ಸರ್ ಅಂದಾಜು ನೋಡಬೇಕು ಇನ್ನು ನೀರು ಇಳಬೇಕು ಇಳಿದ ಮೇಲೆ ಆರೆಂಜ್ ಅಲರ್ಟ್ ಇದೆ ರೀ ನಮ್ದು ಅಂದ್ರೆ ರೆಡ್ ಅಲರ್ಟ್ ಬಿಟ್ಟರೆ ಆರೆಂಜ್ ಅಲರ್ಟ್ ಐವರ್ ಆಗೋ ಚಾನ್ಸಸ್ ಇದೆ ಬಳ್ಳಾರಿಲಿರ್ಬೋದು ಅಥವಾ ಘಟಪ್ರಭಾ ಕಾಶ್ಮೀರಿ ಏರಿಯಾದಲ್ಲಿ ಇರ್ಬೋದು ರೀ ಸೊ ಅದಕ್ಕೆ ಇವತ್ತಿನ ನಾವು ಬೆಳಿಗ್ಗೆದು ಲೆವೆಲ್ ನೋಡಿದ್ರೆ ಇದು ನಲವತ್ ಮೂರು ಸಾವಿರ ಪಿಸೆಕ್ಸ್ ಇದೆ ಲೋಲ್ಟೂರ್ ಬ್ರಿಡ್ಜ್ಗೆ ಸೊ ಹಿಂಗೆ ಏನಾದರೂ ಮತ್ತೆ ರೇನ್ ಬಂದ ತಿಳ್ಕೊಂಡ್ರೆ ಮತ್ತೆ ಆಗುವಂಥ ಚಾನ್ಸಸ್ ಇದೆ ಅದಕ್ಕೆ ಏನೋ ಒಳ್ಳೆ ಅಧಿಕಾರಿಗಳು ತಿಳಿಸ್ತಾರೆ ಆಗ ಆಲ್ರೆಡಿ ನಾವೆಲ್ಲ ನಮ್ಮ ಡಿಸ್ಟಿಕ್ ಪೊಲೀಸ್ ಟೀಮ್ ಹೋದು ಮತ್ತು ಎನ್ ಎಸ್ ಎಫ್ ಸಿ ಇರ್ಬೋದು ಎಲ್ಲ ಸಿ ಸೇರಿ ಮತ್ತು ನಮ್ಮ ಪೊಲೀಸ್ ಎಲ್ಲರೂ ಬಂದಿದ್ದೀವಿ ಸೊ ಏನಂತಂದರೆ ಯಾವುದೇ ರೀತಿಯಿಂದ ಅನಾಹುತ ಆಗದ ರೀತಿಯಲ್ಲಿ ನಾವು ನೋಡ್ಕೊಬೇಕಾಗ್ತಿರ್ತೀವಿ ಅದಕ್ಕೆ ಯಾವುದೇ ರೀತಿಯ ಮೂಮೆಂಟ್ ಪಬ್ಲಿಕ್ ಮೂಮೆಂಟು ಮಾಡಲ್ಲ ನಾವು ಸೊ ಬಂದು ಒಂದು ಸರಿ ಇನ್ನೊಂದು ನಮ್ಮ ಡಿ ಸಿ ಸರ್ ಬಂದು ವಿಸಿಟ್ ಮಾಡಿ ಇವನ್ ಇವರು ಹೈಯರ್ ಆಫೀಸರ್ ಬಂದು ವಿಸಿಟ್ ಮಾಡಿ ಏನು ಅಸೆಸ್ಟ್ ಮಾಡ್ತಾರೆ ಅದರ ಮೇಲೆ ನೆಕ್ಸ್ಟ್ ಸೊ ಅಲ್ಲಿವರೆಗೂ ಎಲ್ಲರೂ ಸಾರ್ವಜನಿಕರಿಗೆ ಸಹಕಾರ ಥ್ಯಾಂಕ್ ಯು